ಮಹಾಲಕ್ಷ್ಮಿ ಯೋಜನೆ, ಆರೋಗ್ಯ ವಿಮೆ, ರೈತರಿಗೆ ಸ್ವಾಮಿನಾಥನ್ ವರದಿ, ಜಿಎಸ್ಟಿ ಬದಲಾವಣೆ ಮಾಡುವ ಭರವಸೆ, ಇದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಿಸಲಾಗಿದೆ. ಅದನ್ನ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ತಾ ಇದ್ದಂತೆ ಯೋಜನೆಯನ್ನ ಜಾರಿಗೊಳಿಸ್ತೇವೆ ಎಂದು ಸೂಡಾ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಗ್ಯಾರಂಟಿಯಿಂದ ಲಾಭವಾಗಿದೆ. ಸಾವಿರದ ಐನೂರು ಕೋಟಿ ಹಣ ಧಾರ್ಮಿಕ ಕ್ಷೇತ್ರದಲ್ಲಿ ಹರಿದು ಬಂದಿದೆ. ಬಿಜೆಪಿ ಗ್ಯಾರಂಟಿಯನ್ನ ಅವಮಾನಿಸಿತು, ಆದ್ರೆ ಗ್ಯಾರಂಟಿಯಿಂದ ಲಾಭವಾಗ್ತಿದೆ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಗ್ಯಾರಂಟಿಯಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಗೆದ್ದು ಬರ್ತಾರೆ ಎಂದರು. ಕಳೆದ ಹದಿನೈದು ವರ್ಷದಿಂದ ಸಂಸದರಾದ ರಾಘವೇಂದ್ರ ಅವರು ಮೇಲ್ಸೇತುವೆ ಮತ್ತು ವಿಮಾನ ನಿಲ್ದಾಣ ಮಾಡಿದ ಸಾಧನೆ ಬಿಟ್ರೆ ಬೇರೆ ಯಾವುದೂ ಸಾಧನೆ ಇಲ್ಲ ಎಂದರು.
ಭರವಸೆಯನ್ನು ಈಗಾಗಲೇ ಅದರಲ್ಲಿ ಕೊಡಲಾಗಿದೆ. ಆಮೇಲೆ ಪ್ರತಿ ತಾಲೂಕಿನಲ್ಲೂ ಕೂಡ ಸಮುದಾಯ ಕಾಲೇಜ್ಗಳು ಅಂದರೆ ಸುಮಾರು ಹನ್ನೆರಡನೇ ತರಗತಿವರೆಗೂ ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದು ಮತ್ತು ಶಿಕ್ಷಣ ಏನು ನೀವು ಉನ್ನತ ಶಿಕ್ಷಣಕ್ಕೆ ಎಲ್ಲದಕ್ಕೂ ಏನು ಸಾಲ ಮಾಡಿದ್ದೀರಾ ಅದರ ಸಾಲ ಮನ್ನಾ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಅದರಲ್ಲಿ ಮುಖ್ಯವಾಗಿ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸುಮಾರು ರಾಜಸ್ಥಾನದಲ್ಲಿ ಈಗಾಗಲೇ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ವಿಮೆಯನ್ನು ಘೋಷಣೆ ಮಾಡಿತ್ತು. ನಗದು ರಹಿತ, ಯಾವುದೇ ಹಣ ಕಟ್ಟಿದ್ರೆ ನಿಮಗೆ ಇಪ್ಪತ್ತೈದು ಲಕ್ಷ ಸರ್ಕಾರದ ವತಿಯಿಂದನೇ ಆರೋಗ್ಯ ವಿಮೆಯನ್ನು ಜಾರಿ ಮಾಡಿರ್ತಕ್ಕಂಥದ್ದು, ಅದನ್ನು ಕೂಡ ಈ ಒಂದು ಗ್ಯಾರಂಟಿಯಲ್ಲಿ ನಾವು ಸೇರಿಸಿದ್ದೀವಿ. ಅದರ ಜೊತೆಯಲ್ಲಿ ಈಗಾಗಲೇ ರೈತರಿಗೆ ಏನೀಗ ಬೆಂಬಲ ಬೆಲೆ ಕೊಡಬೇಕು ಕೊಡ್ತೀವಿ ಅಂತೇಳಿ ಬಿ ಜೆ ಪಿಯವರು ಹೇಳಿ ಸುಳ್ಳು ಹೇಳಿದ್ದಾರೆ. ಅದಕ್ಕೆ ಇವತ್ತು ಎಮ್ ಎಸ್ ಪಿಯನ್ನು ಸ್ವಾಮಿನಾಥನ್ ವರದಿಯ ಪ್ರಕಾರವಾಗಿ ನಾವು ಎಮ್ ಎಸ್ ಪಿಯನ್ನು ಕಾನೂನು ಖಾತ್ರಿ ಕೊಡ್ತಕ್ಕಂಥದ್ದು, ಬೆಂಬಲ ಬೆಲೆ ಕೊಡಲಿಕ್ಕೆ ಅದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಅದರಲ್ಲಿ ಘೋಷಣೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಈಗಾಗಲೇ ಜಿ ಎಸ್ ಟಿ, ಇವತ್ತು ಜಿ ಎಸ್ ಟಿಯಿಂದ ಇಡೀ ಜನಗಳ ಜೀವನ ಅಸ್ತವ್ಯಸ್ತ ಆಗಿದೆ. ಇವತ್ತು ಪ್ರತಿಯೊಂದು ವಸ್ತುಗಳಿಗೂ ಏನು ಸಾಮಾನ್ಯ ಜನ ದಿನನಿತ್ಯ ಉಪಸ್ತ ಉಪಯೋಗಿಸ್ತಕ್ಕಂಥ ವಸ್ತುಗಳಿಗೆ ಹದಿನೆಂಟರಿಂದ ಇಪ್ಪತ್ತೆಂಟು ಪರ್ಸೆಂಟ್ ನಾವು ಇವತ್ತು ಟ್ಯಾಕ್ಸನ್ನು ಸರ್ಕಾರ ಕಲೆಕ್ಟ್ ಮಾಡ್ತಾಯಿದೆ. ಒಂದು ಎಣ್ಣೆಗೆ ನಿಮಗೆ ಮೂವತ್ತು ರೂಪಾಯಿ ಇದ್ದರೆ ಇವತ್ತು ಅದಕ್ಕೆ ನೀವು ನೂರು ರೂಪಾಯಿ ಇದ್ದರೆ ಸುಮಾರು ಮೂವತ್ತು ರೂಪಾಯಿಯಷ್ಟು ನಾವೀಗ ಹಣವನ್ನು ಕಟ್ತಕ್ಕಂಥದ್ದು, ನೂರ ಮೂವತ್ತು ರೂಪಾಯಿಗೆ ಎಣ್ಣೆ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ದಿನಸಿ ಸಾಮಾನು ಇರ್ಬೋದು, ಹೌದು ಮೆಡಿಷನ್ಗಳಿರ್ಬೋದು, ಏನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಹುಡುಗರುಗಳು ಬುಕ್ಸ್ ತಗೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಏನು ಬಿ ಜೆ ಪಿ ನೇತೃತ್ವದ ಸರ್ಕಾರ ಇವತ್ತು ಟ್ಯಾಕ್ಸನ್ನು ಹಾಕಿದೆ, ಅದನ್ನು ಕಂ ಸಂಪೂರ್ಣವಾಗಿ ಬದಲಾವಣೆ ಮಾಡ್ತಕ್ಕಂಥದ್ದು ಅದು ಒಂದು ಬಹಳ ಮುಖ್ಯ ಕೆಲಸ. ಅದರ ಜೊತೆಯಲ್ಲಿ ಈಗಾಗಲೇ ನಾವು ಏನು ಈಗ ಉದ್ಯೋಗಸ್ಥರಿದ್ದಾರೆ, ಇವತ್ತು ನೀವು ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ತಾ ಇದ್ದೀರ, ನಿಮಗೆ ತೆರಿಗೆಯನ್ನು ವಿಧಿಸ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಒಂದು ಫಿಕ್ಸ್ ತೆರಿಗೆಯನ್ನು ಕೊನೆ ತನಕ ನೀವು ರಿಟೈರ್ಡ್ ಆಗೋವರೆಗೂ ಕೂಡ ಇನ್ಕಮ್ ಟ್ಯಾಕ್ಸ್ನಲ್ಲಿ ರಿಬೇಟ್ ಕೊಡ್ತಕ್ಕಂಥ ಕೆಲಸವನ್ನು ಅದರಲ್ಲೂ ಅದು ಒಂದು ಭರವಸೆ. ಅದರ ಜೊತೆಯಲ್ಲಿ ಈಗಾಗಲೇ ಏನು S C S T O B C ಎಲ್ಲ ಇದೆ. ಏನೀಗ ಭಾಳಷ್ಟು ಜನ ರಿಸರ್ವೇಷನ್ನು ಸಿಗದೆ ಭಾಳಷ್ಟು ಸಮುದಾಯಗಳಿಗೆ ಅನ್ಯಾಯ ಅನ್ಯಾಯ ಆಗಿದೆ. ಅದನ್ನು ಇವತ್ತು ಫಿಫ್ಟಿ ಪರ್ಸೆಂಟ್ಗಿಂತ ಅಧಿಕವಾಗಿ ಅದನ್ನು ಸರ್ವೆ ಮಾಡಿಸಿ ದೇಶದಲ್ಲಿ ಇರ್ತಕ್ಕಂಥ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತ ಎಲ್ಲ ವರ್ಗದ ಜನರಿಗೂ ಸುಮಾರು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಮಾಡಲಿಕ್ಕೆ ಸಂವಿಧಾನದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಈಗಾಗಲೇ ನಿಮಗೆ ಹಾಂ ಅಂಗನವಾಡಿ ಅಂಗನವಾಡಿ ಮತ್ತು ಪಿಂಚಣಿದಾರರಿಗೆ ಇವತ್ತು ಸುಮಾರು ಒಂದು ಸಾವಿರ ರೂಪಾಯಿಯಷ್ಟು ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಮತ್ತು ನರೇಗಾ ಯೋಜನೆಯಲ್ಲಿ ನರೇಗಾ ಯೋಜನೆಯಲ್ಲಿ ಇವತ್ತೇನು ನೂರೈವತ್ತು ರೂಪಾಯಿ ನೂರ ಎಂಬತ್ತು ರೂಪಾಯಿ ಕೂಲಿ ಇತ್ತೋ ಅದನ್ನು ನಾನ್ನೂರು ರೂಪಾಯಿಗೆ ಏರಿಸ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಯುವ ನ್ಯಾಯ, ಮಹಿಳಾ ನ್ಯಾಯ, ಕಾರ್ಮಿಕ ನ್ಯಾಯ ಮತ್ತು ರೈತ ನ್ಯಾಯ, ಅಂದರೆ ನಿಮಗೆ ಏನೇನು ದೌರ್ಜನ್ಯಗಳು ನಡೀತಿದ್ದಾವೆ ಅದಕ್ಕೂ ಕಾನೂನು ರೀತಿಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಏನು ಬಿ ಜೆ ಪಿ ಸರ್ಕಾರ ಬಂದ ನಂತರದಲ್ಲಿ ಇವತ್ತು ಏನು ಮೋದಿ ಇವತ್ತು ಕ್ಲೀನ್ ಹ್ಯಾಂಡು ವಿಶ್ವಗುರು ಅಂತ ಏನು ಹೇಳ್ತಾ ಇದ್ರೋ, ಈಗಾಗಲೇ S B I bond election ಬಾಂಡಲ್ಲಿ ಅವರ ಭ್ರಷ್ಟಾಚಾರ ಇವತ್ತು ಜಗಜಾಹಿರವಾಗಿದೆ. ತಮಗೆ ಗೊತ್ತಿದೆ, ಇವತ್ತು ಎಲ್ಲ ಬೋಗಸ್ ಕಂಪ್ನಿಗಳಿಂದ ಬೋಗಸ್ ಕಂಪ್ನಿಗಳಿಂದ ನಿಮಗೆ ಎಲೆಕ್ಷನ್ ಬಾಂಡನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಇ ಡಿ ಮತ್ತು ಯಾ ಇದರ ಮುಖಾಂತರವಾಗಿ ಅದನ್ನು ರೈಡ್ ಮಾಡಿಸಿ ಆ ಕಂಪ್ನಿಗಳು ಬೋಗಸ್ ಆದರೂ ಕೂಡ ಅದರಿಂದ ಬಾಂಡ್ಗಳು ಸಾವಿರಾರು ಕೋಟಿ ಬಾಂಡನ್ನು ಕಲೆಕ್ಟ್ ಮಾಡಿದ್ದಾರೆ. ಅದರ ಬಗ್ಗೆ ನಿಮಗೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು. ಆಮೇಲೆ ಪಿ ಎಮ್ ಕೇರ್ಸ್ ಏನು ಕರೋನಾ ಸಂದರ್ಭದಲ್ಲಿ ನಿಮಗೆ ಪಿ ಎಮ್ ಕೇರಿಗೆ ಭಾಳಷ್ಟು ಜನ ಇಡೀ ವಿಶ್ವದಲ್ಲಿ ಹಣವನ್ನು ಕೊಟ್ಟರು. ಅದಕ್ಕೆ ಇವರು ಯಾವುದೂ ಲೆಕ್ಕ ಇಟ್ಟಿಲ್ಲ, ಅದನ್ನು ಏನು ಮಾಡಿದ್ರು ಅಂತ ಇವತ್ತಿನವರೆಗೂ ಒಂದು ಪೈಸದ ಲೆಕ್ಕ ಕೊಟ್ಟಿಲ್ಲ. ಅದರ ಎನ್ಕ್ವೈರಿ ಮಾಡ್ತಕ್ಕಂಥದ್ದು. ಮತ್ತು ನೋಟ್ ಅಮಾನ್ಯೀಕರಣ, ನೀವು ಅಮಾನ್ಯೀಕರಣ ಮಾಡಬೇಕಾದ್ರೆ ಯಾವ ಮಾನದಂಡದ ಮೇಲೆ ಮಾಡಿದ್ದೀರಾ, ಅದರಿಂದ ನಮ್ಮ ಸರ್ಕಾರಕ್ಕೆ ನಮ್ಮ ಜನಗಳಿಗೆ ಏನು ಅನುಕೂಲ ಆಯಿತು ಅಂತಕ್ಕಂಥದ್ದನ್ನು ಸಂಪೂರ್ಣವಾಗಿ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಈಗಾಗಲೇ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಅದನ್ನು ಘೋಷಣೆ ಮಾಡಿದೆ. ಅದ್ರ ಜೊತೆಯಲ್ಲಿ ರಫೇಲ್ ರಫೇಲ್ನಲ್ಲಿ ನಡೆದಂಥ ಭ್ರಷ್ಟಾಚಾರಗಳು, ರಫೇಲ್ಲು ನೀವು ಪೆಗಾಸಿಸ್ ಗೂಢಚಾರಿಕೆ ಇದರಲ್ಲೆಲ್ಲ ನೀವು ಬೇಕಾದಷ್ಟು ಹಿಂಬದಿಯಿಂದ ವಿರೋಧ ಪಕ್ಷಗಳನ್ನು ಹೆದರಿಸಲಿಕ್ಕೆ ಪೆಗಾಸಿಸ್ಸು ಮತ್ತು ನೀವು ರಫೇಲ್ನಲ್ಲಿ ಭಾಳ ದೊಡ್ಡ ಹಗರಣ ನಡೆದಿದೆ, ಅದನ್ನು ಅವತ್ತು ಮುಚ್ಚಾಕ್ತಕ್ಕಂಥದ್ದು ಕೋರ್ಟಿನ ಮುಖಾಂತರವಾಗಿ ಇವತ್ತೇನು ಅದನ್ನು ಮುಚ್ಚಾಕಿದ್ದಾರೆ ಅವೆಲ್ಲವನ್ನು ಕೂಡ ಅದನ್ನು ಎನ್ಕ್ವೈರಿ ಮಾಡಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೇವೆ. ಆಮೇಲೆ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಬಡವರಿಗೆ ಉದ್ಯೋಗ ಭರವಸೆ, ನಗರ ಪ್ರದೇಶದಲ್ಲಿ ಏನು ಬಡವರಿದ್ದಾರೆ ಅವರಿಗೆ ಉದ್ಯೋಗ ಭರವಸೆಯನ್ನು ಕೂಡ ಅದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಸುಮಾರು ಹತ್ತು ವರ್ಷದಲ್ಲಿ ಇಂಡಿಯಾ ಗಠಬಂಧನ್ ಸರ್ಕಾರ ಬಂದ ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತ್ಮೂರು ಕೋಟಿ ಬಡ ಜನರಿಗೆ ಬಡತನ ರೇಖೆಯಿಂದ ಮೇಲೆತ್ತಲಿಕ್ಕೆ ಅವರಿಗೆ ಕೂಡ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು. ಹೀಗೆ ಸುಮಾರು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಮನೆ ಮನೆಗೆ ನಾವು ಹೋಗಿ ಆ ಕಾರ್ಡ್ಗಳನ್ನು ಕೊಡ್ತಕ್ಕಂಥದ್ದು. ಅದರ ಮುಖಾಂತರವಾಗಿ ಇವತ್ತು ನಾವು ಮತ ಕೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಬರೀ ಪ್ರಣಾಳಿಕೆಯಲ್ಲಿ ನೀವು ಘೋಷಣೆ ಮಾಡೋದು, ಮತ ತಗೊಳ್ಳೋದು, ಆಮೇಲೆ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ಆ ವಿಚಾರ ಬಂದ ಕೂಡಲೇ ಇನ್ನೊಂದು ವಿಚಾರಕ್ಕೆ ಹೋಗೋದು, ಅದು ಬೇಡದು ಇನ್ನೊಂದಕ್ಕೆ ಹೋಗೋದು. ಬರೀ ಇಡೀ ದೇಶ.